Hi, welcome back to my YouTube channel. ಇವತ್ತಿನ ರೆಸಿಪಿ ಟೀ ಪಾತ್ರೆಯಲ್ಲಿ ಮುದ್ದೆ ಅಂತ ಹೇಳ್ಬಿಟ್ಟು. ಸೊ ಯಾಕೆ ಈ ಥರ ನಾನು ತಂದಿದ್ದೀನಿ ಅಂತ ಅಂದರೆ, ನಾನು ಲಾಸ್ಟ್ ಟೈಮ್ ವಿಡಿಯೋ ತೋರಿಸಿದ್ದೀನಲ್ಲ, ಅದರಲ್ಲಿ ಒಬ್ಬರು ಮನೆಯಲ್ಲಿ ಕೋಲಿರುತ್ತೆ, ಒಬ್ಬೊಬ್ಬರು ಮನೆಯಲ್ಲಿ ದೊಡ್ಡ ಪಾತ್ರೆ ಇರಲ್ಲ. ಸೊ ಪುಟ್ಟದಾಗಿ ಯಾವ ರೀತಿ ಒಂದು ಮುದ್ದೆ ಅಥವಾ ಎರಡು ಮುದ್ದೆ ಮಾಡ್ಕೊಳ್ಳೋದು ತೋರಿಸೋಣ ಅಂತ ಹೇಳ್ಬಿಟ್ಟು ನಾನು ಟೀ ಪಾತ್ರೆಯಲ್ಲಿ ಮುದ್ದೆ ಅನ್ನೋ ಕಾನ್ಸೆಪ್ಟ್ ತಂದಿದ್ದೀನಿ. ಯಾಕಂದರೆ ಟೀ ಪಾತ್ರೆ ಎಲ್ಲರ ಮನೆಯಲ್ಲೂ ಇದ್ದೇ ಇರುತ್ತೆ ಅಲ್ವಾ. ಸೊ ಟೀ ಪಾತ್ರೆಗೆ ಒಂದೂವರೆ ಲೋಟದಷ್ಟು ನಾನು ನೀರು ಹಾಕ್ಕೊಂಡಿದ್ದೀನಿ. ಅದು ನೀರು ಚೆನ್ನಾಗಿ ಕುದೀತಾ ಇದೆ ಅನ್ ಅನ್ಬೇಕಾದ್ರೆ ಒಂದು ಕಪ್ಪಷ್ಟು ರಾಗಿ ಹಿಟ್ಟನ್ನ ಹಾಕ್ಕೊತಾ ಇದ್ದೀನಿ. ಅದನ್ನು ಕೈ ಆಡಿಸ್ಬಿಡಿ, ಹಾಗೆ ಕುದಿಯೋಕ್ಕೆ ಬಿಡಬೇಕು. ಯಾಕಂದರೆ ನೀವು ತಕ್ಷಣ ಕೈ ಆಡಿಸಿದ್ರೆ ಒಂದೊಂದ್ಸಲ ಗಂಟು ಬೀಳೋ ಚಾನ್ಸಸ್ ಇರುತ್ತೆ. ಸೊ ಹಂಗಾಗಿ ಹಾಗೆ ಕುದಿಯೋಕ್ಕೆ ಬಿಟ್ಬಿಟ್ಟು ಅದಕ್ಕೆ ನೀವು ತುಪ್ಪ ಯೂಸ್ ಮಾಡೋರಾದರೆ ತುಪ್ಪ ಕೂಡ ಸೇರಿಸ್ಕೋಬೋದು. ನಾನು ಯಾವಾಗಲೂ ತುಪ್ಪ ಯೂಸ್ ಮಾಡೇ ಮಾಡ್ತೀನಿ ಬೆ ಮುದ್ದೆ ಮಾಡಬೇಕಾದ್ರೆ. ಸೊ ಹಂಗಾಗಿ ವ ಹಾಫ್ ಸ್ಪೂನಷ್ಟು ತುಪ್ಪ ಹಾಕ್ಕೊಂಡಿದ್ದೀನಿ. ಇದು ಚೆನ್ನಾಗಿ ಬೆಂದಾದಮೇಲೆ ಈ ಥರ ಸ್ಪೂನ್ ಎಲ್ಲರ ಮನೇಲೂ ಇದ್ದೇ ಇರುತ್ತೆ ಅಲ್ವಾ, ಈ ಥರ ಸ್ಪೂನಿಂದ ಚೆನ್ನಾಗಿ ನಾದ್ಕೊಳ್ಬೇಕು. ಎಷ್ಟು ಚೆಂದ ನಾದ್ತಿರೋ ಅಷ್ಟು ಚೆನ್ನಾಗಿ ಮುದ್ದೆ ಮೃದುವಾಗಿ ಬರುತ್ತೆ. ಸೊ ಇಲ್ಲಿ ನನಗೆ ಸ್ವಲ್ಪ ಮೆತ್ತಗಿದೆ ಅಂತ ಅನ್ನಿಸ್ತು. ನಮ್ಮ ಮನೇಲಿ ಗಟ್ಟಿ ಮುದ್ದೆ ಊಟ ಮಾಡ್ತೀವಿ ಸ್ವಲ್ಪ, ಹಾಗಾಗಿ ನಾನು ಇನ್ನೊಂದು ಸ್ವಲ್ಪ ಹಿಟ್ಟನ್ನ ಸೇರಿಸ್ಕೊತಾ ಇದ್ದೀನಿ. ನಿಮಗೆ ಸ್ವಲ್ಪ ಮೆತ್ತಗೆ ಬೇಕು ಅಂತಂದರೆ ಒಂದೇ ಕಪ್ಪು ಹಿಟ್ಟು ಸಾಕಾಗುತ್ತೆ. ಅದನ್ನು ಹಾ ಹಿಟ್ಟು ಹಾಕ್ಕೊಂಡ್ಮೇಲೆ ಈ ಥರ ಇನ್ನೊಂದು ಸಲ ಮಿಕ್ಸ್ ಮಾಡಿಬಿಟ್ಟು ಲೋ ಫ್ಲೇಮಲ್ಲಿ ಒಂದು ನಿಮಿಷ ಹಾಗೆ ಬಿಡಬೇಕು. ಆವಾಗ ಚೆಂದಾಗಿ ಬೇಯುತ್ತೆ ಮುದ್ದೆ. ಎಷ್ಟು ಚೆನ್ನಾಗಿ ನಾದ್ತಿರೋ ಅಷ್ಟು ಚೆನ್ನಾಗಿ ಮುದ್ದೆ ಬರುತ್ತೆ. ನೋಡ್ತಾ ನೋಡ್ತಾ ಇರ್ಬೋದಲ್ಲ, ಈ ಥರ ನಾದ್ಕೋಬೇಕು. ಆವಾಗ ಯಾವುದೇ ರೀತಿ ಗಂಟು ಕೂಡ ನಿಮಗೆ ಮುದ್ದೆನಲ್ಲಿ ಸಿಗಲ್ಲ. ಈ ಥರ ಒಂದು ನಿಮಿಷ ಲೋ ಫ್ಲೇಮಲ್ಲಿ ಬೇಯಿಸ್ಕೊಂಡ್ಮೇಲೆ ಗ್ಯಾಸ್ನ ಆಫ್ ಮಾಡಿಬಿಟ್ಟು ಮುದ್ದೆ ಮಾಡ್ಕೊಳ್ಬೇಕು. ನೀವು ಮುದ್ದೆ ಮಾಡ್ಕೊಳ್ಳೋಕ್ಕೂ ಮುಂಚೆ ಈ ಥರ ಚೆನ್ನಾಗಿ ನಾದ್ಕೋಬೇಕು. ಇನ್ನೊಂದು ಸಲ ಚೆನ್ನಾಗಿ ನಾದ್ಕೊಂಡ್ಮೇಲೆ ವುಡನ್ ಬೋರ್ಡು ಅಥವಾ ಕಟ್ಟಿಂಗ್ ಬೋರ್ಡ್ ಅಥವಾ ಚಪಾತಿ ಮಣೆ ಇರುತ್ತಲ್ಲ, ಅದರಿಂದ ನೀವು ಈ ಥರ ಇಲ್ಲ ಅಂದರೆ ಅವೆರಡೂ ಇಲ್ಲ ಅಂದರೆ ನೀವು ತಟ್ಟೆನಲ್ಲೂ ಕೂಡ ಒಂದು ಸ್ವಲ್ಪ ನೀರು ಹಿಂಗೆ ಅದ್ಬಿಟ್ಟು ಮಾಡ್ಕೋಬೋದು ತಟ್ಟೆನಲ್ಲೂ ಕೂಡ. ಸೊ ನಾನಿಲ್ಲಿ ಕಟ್ಟಿಂಗ್ ಬೋರ್ಡನ್ನ ಯೂಸ್ ಮಾಡಿ ತೋರಿಸ್ತಾ ಇದ್ದೀನಿ. ಅದ್ರಂಗೆ ಈ ಥರ ಮುದ್ದೆ ತೆಗೆದ್ಬಿಟ್ಟು ಈ ಥರ ನೈಸಾಗಿ ರೌಂಡ್ ರೌಂಡ್ ಮಾಡಿಕೊಂಡ್ರೆ ಆಗೋಯ್ತು. ನಿಮಗೆ ಬಿಸಿ ಅನಿಸಿದ್ರೆ ಸ್ವಲ್ಪ ನೀರು ಎತ್ಕೊಂಡು ಈ ಥರ ಇನ್ನು ರೌಂಡ್ ಮಾಡಿದ್ರೆ ನೋಡಿ ಎಷ್ಟು ಚೆನ್ನಾಗಿ ಮೃದುವಾಗಿ ಬಂದಿದೆ ಅಲ್ವಾ. ಸೊ ಹೇಗನ್ನಿಸ್ತು ನನಗೆ ಕಮೆಂಟ್ ಮಾಡಿ ಹೇಳಿ. Thanks for watching this video.